ರಾಮಾಚಾರಿ serial ಚಾರು ಪ್ರೀತಿ ವೈಶಾಖ ಮನ ತಟ್ಟಿದೆ. ಬದಲಾಗುವ ಎಲ್ಲ ಸಾಧ್ಯತೆ ಇದೆ. ಚಾರು ವೈಶಾಖಳಿಗೆ ಹಣ್ಣು ತಿನ್ನಿಸುತ್ತಾ ಕುಳಿತುಕೊಂಡಿದ್ದಾಳೆ. ವೈಶಾಖ ಯಾಕೋ ಬೇಸರದಲ್ಲಿದ್ದಾಳೆ. ಅವಳಿಗೆ ತಾನು ಇಷ್ಟು ದಿನ ಮಾಡಿದ ಕೆಟ್ಟ ಕೆಲಸ ಎಲ್ಲ ನೆನಪಾಗುತ್ತಾ ಇದೆ. ಚಾರು ಹತ್ತಿರ ಅವಳು ಅದರ ಬಗ್ಗೆನೇ ಮಾತನಾಡ್ತಿದ್ದಾಳೆ. ನಾನು ನಿನಗೆ ಇಷ್ಟು ದಿನ ತುಂಬ ತೊಂದರೆ ಕೊಟ್ಟಿದ್ದೀನಿ, ಆದರೆ ನೀನು ನನಗೆ ಇಷ್ಟು ದಿನ ಒಳ್ಳೆ ರೀತಿಯಲ್ಲಿ ಆರೈಕೆ ಮಾಡ್ತಾ ಇದ್ದೀಯಾ, ನಿನಗೆ ಏನು ಅನಿಸೋದೇ ಇಲ್ವಾ ಅಂತ ಪ್ರಶ್ನೆ ಮಾಡ್ತಾಳೆ. ಆಗ ಚಾರು, ಇಲ್ಲ, ನಾನು ಯಾವುದನ್ನು ಹಿಡಿದುಕೊಳ್ಳುವುದಿಲ್ಲ, ನನಗೆ ಯಾವುದು ಬೇಡ, ನಿನ್ನ ನಾನು ಮನೆಯಿಂದ ಆಚೆ ಹಾಕೋಕೆ ನೋಡಿದೆ, ಬೇಡದೇ ಇರುವಾಗ ನೀನು ಮಾಡದೇ ಇರುವ ಅಪವಾದನ್ನೆಲ್ಲ ನಿನ್ನ ಮೇಲೆ ಹಾಕಿದೆ, ಆದರೂ ನೀನು ಇನ್ನೂ ನನ್ನೊಟ್ಟಿಗೆ ಕೂತು ನನ್ನ ಆರೈಕೆ ಮಾಡ್ತಾ ಇದೆಯಲ್ಲ ಯಾಕೆ ಎಂದು ಪ್ರಶ್ನೆ ಮಾಡುತ್ತಾಳೆ. ಅವಳು ಮಾಡಿದ ಪ್ರಶ್ನೆಗೆ ಉತ್ತರ ಕೊಡಲಾಗದೆ ಕಾರಣ ಚಾರು ಮಾತನಾಡ್ತಾಳೆ. ನೋಡು ಅಕ್ಕ, ಮನೆ ಎಂದ ಮೇಲೆ ಮೂರು ಮಾತು ಬರುತ್ತೆ, ಮೂರು ಮಾತು ಹೋಗುತ್ತೆ, ಅದಕ್ಕೆಲ್ಲ ನಾವು ಏನು ಮಾಡೋಕೆ ಆಗಲ್ಲ. ಈ ಸಂದರ್ಭದಲ್ಲಿ ಅದನ್ನು ಹೇಳಿ ಹಾಗೆ ಬಿಟ್ಟು ಬಿಡಬೇಕಾಗುತ್ತದೆ. ಅದನ್ನು ಎಳಿತಾ ಹೋದರೆ ಜೀವನ ಮಾಡೋಕೆ ಆಗಲ್ಲ. ಅಂದರೆ ನಿನ್ನ ಮನಸ್ಸಿನಲ್ಲಿ ಇದ್ಯಾವುದು ಇಲ್ವಾ ಅಂತ ವೈಶಾಖ ಮತ್ತೊಮ್ಮೆ ಅವಳನ್ನು ಕೇಳುತ್ತಾಳೆ. ಒಂದು ತಕ್ಕಡಿ ತಗೊಂಡು ಅದರಲ್ಲಿ ಪ್ರೀತಿ ಹಾಗೂ ದ್ವೇಷ ಹಾಕಿ ತೂಗಿದ್ರೆ ಅದರಲ್ಲಿ ಪ್ರೀತಿನೇ ಜಾಸ್ತಿ ಇರುತ್ತೆ ನೋಡು ಅಕ್ಕ ಅಂತ ಚಾರು ಹೇಳುತ್ತಾಳೆ. ಈ ಮಾತನ್ನು ಕೇಳಿ ವೈಶಾಖಗೆ ಕಣ್ಣೀರು ಬರುತ್ತದೆ. ಇಷ್ಟು ದಿನ ತಾನು ಮಾಡಿದ್ದೆಲ್ಲ ತಪ್ಪು ಎನ್ನುವುದು ಅವಳಿಗೆ ಅರಿವಾಗ್ತಾ ಇದೆ. ನಮ್ಮ ಕೈನಲ್ಲಿ ಎಲ್ಲ ಬೆರಳು ಒಂದೇ ರೀತಿ ಇರುತ್ತಾ ಇಲ್ಲ ಅಂತ ನಾವು ಉದ್ದ ಇರುವ ಬೆರಳನ್ನು ಕಟ್ ಮಾಡಿಕೊಳ್ಳೋಕ್ಕೆ ಆಗುತ್ತಾ? ಅದೇ ರೀತಿ ಇದು ಸಹ ಒಬ್ಬರೊಬ್ಬರನ್ನು ಒಂದೊಂದು ರೀತಿ ನುಚ್ಚುತ್ತಾರೆ. ನಾನು ಮಾತನಾಡೋದು ಕೆಲವರಿಗೆ ಇಷ್ಟ ಆಗೋದಿಲ್ಲ, ನಾನು ಹಾಗೆ ಸುಮ್ಮನಾಗಿ ಬಿಡ್ತೇನೆ ಎಂದು ಅವಳು ಹೇಳ್ತಾಳೆ. ಈ ಮನುಷ್ಯರ ಮನಸ್ಸು ಮಂಗ ಇದ್ದ ಹಾಗೆ ಅತ್ತಿಂದಿತ್ತ ಓಡಾಡುತ್ತಾ ಇರುತ್ತದೆ. ಯಾವುದನ್ನು ಮಾಡಿದರೆ ಸರಿ, ಯಾವುದನ್ನು ಮಾಡಿದರೆ ತಪ್ಪು ಅನ್ನೋದು ಗೊತ್ತಿದ್ದರೂ ಅದು ಹೇಳಿದಂತೆ ನಾವು ಕುಣಿಯಬೇಕಾಗುತ್ತದೆ. ಆದರೆ ಯಾವಾಗ ನಮ್ಮ ಮನಸ್ಸಿನ ನಿಯಂತ್ರಣ ನಮಗೆ ಇರುತ್ತದೆಯೋ ಆವಾಗ ಈ ಸಮಸ್ಯೆ ಇರೋದಿಲ್ಲ ಎಂದು ಹೇಳುತ್ತಾಳೆ. ಆಗ ವೈಶಾಖ ಹೇಳುತ್ತಾಳೆ, ನಾನು ಮಾಡಿದ ತಪ್ಪನ್ನು ನೀನಾಗಿದ್ದರೆ ಕ್ಷಮಿಸ್ತಾ ಇದ್ದೀಯಾ, ಆದರೆ ಈ ಜಾಗದಲ್ಲಿ ಬೇರೆ ಯಾರಾದರೂ ಇದ್ದಿದ್ರೆ ಖಂಡಿತ ಕ್ಷಮಿಸ್ತಾ ಇರಲಿಲ್ಲ ಎಂದು ಹೇಳುತ್ತಾಳೆ. ಆಗ ಚಾರು ಅವಳ ಬಾಯಿಗೆ ಇನ್ನೊಂದು ಹಣ್ಣನ್ನು ತುರುಕುತ್ತಾಳೆ. ರಾಮಾಚಾರಿ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಧಾರಾವಾಹಿಯಾಗಿದ್ದು, ಈ ಧಾರಾವಾಹಿಯಲ್ಲಿ ರಾಮಾಚಾರಿ ಹಾಗೂ ಕಿಟ್ಟಿ ಎಂಬ ಎರಡು ಅವಳಿ ಜವಳಿ ಮಕ್ಕಳಿರುತ್ತಾರೆ. ಅವರು ಕುಟುಂಬದಿಂದ ದೂರಾಗಿ ಹೇಗೂ ತಮ್ಮ ಜೀವನವನ್ನು ನಿಭಾಯಿಸುತ್ತಿರುತ್ತಾರೆ ಅನ್ನೋದೇ ಈ ಧಾರಾವಾಹಿಯ ಮುಖ್ಯ ಕಥೆಯಾಗಿದೆ. ಅದರ ಜೊತೆಗೆ ನಾಯಕಿ ಚಾರು ಹೇಗೆ ತಮ್ಮ ಕರ್ತವ್ಯವನ್ನು ನಿಭಾಯಿಸಿ ಎಲ್ಲ ಪರಿಸ್ಥಿತಿಯನ್ನು ತಿಳಿಗೊಳಿಸುತ್ತಾರೆ ಎಂಬುದು ಮುಖ್ಯವಾಗಿದೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಸಬ್ಸ್ಕ್ರೈಬ್ ಮಾಡಿ. ನೀವೇನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel for more videos.